ಸುಮ್ಮನೆ ಎರಡು ಸಾವಿರ ಕೊಡ್ತೀನಿ, ಬಸ್ ಫ್ರೀ ಕೊಡ್ತೀನಿ ಅಂದರೆ ಎಲ್ಲಿಂದ ಕೊಡ್ತಾರೆ ಸರ್? ಅವ್ರ ಅಪ್ಪನ ಮನೆಯಿಂದ ತಂದು ಕೊಡ್ತಾರಾ? ಒಂದು ವರ್ಷದಲ್ಲಿ ಒಂಬತ್ತು ರೂಪಾಯಿ ಜಾಸ್ತಿ ಆಗಿದೆ ಹಾಲಿನ ಬೆಲೆ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ಮೋದಿ ಬೆಲೆ ಏರಿಕೆಯ ಹರಿಕಾರ ಅಂತ ಹೇಳ್ತಾ ಇದ್ರು ಮೋದಿಗೆ. ಇವ್ರು ಏನು ಸರ್ ಮಾಡ್ತಾರೆ? ಹದಿನಾಲ್ಕು ಬಡ್ಜೆಟ್ ಕೊಟ್ಟಿದ್ದೀನಿ, ಹದಿನೈದು ಬಡ್ಜೆಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ ಈ ಮನುಷ್ಯ. ಯಾರು ಮುಖ್ಯಮಂತ್ರಿ, ಫೈನಾನ್ಸ್ ಮಿನಿಸ್ಟರ್ ಆಗಿ. ಏನಕ್ಕೆ ಸರ್ ನಾಯಿ ಮೂಲೆಯಲ್ಲಿ ಹಾಲಿದ್ರೆ ಏನು ಸರ್? ಹಾಗೆ ಇವರು ಫಸ್ಟ್ ಎರಡು ರೂಪಾಯಿ ಮಾಡಿದ್ರು, ಆಮೇಲೆ ಏನೋ ನಾಲ್ಕು ರೂಪಾಯಿ, ತಿರ್ಗಾ ನಾವು ಒಟ್ಟು ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದಾಯ್ತಾ? ಈಗ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ಇವರು ಎರಡು ಸಾವಿರ ಕೊಡೋಕ್ಕೆ, ಬಸ್ಸು ಅದು ಇದು ಫ್ರೀ ಕೊಡೋಕ್ಕೆ ಎರಡು ಸಾವಿರ ರೂಪಾಯಿಗೆ ಬಡ್ಡಿ ತಗೋತಾ ಇದ್ದಾರೆ ಸರ್. ಇನ್ನೇನು ಮಾಡ್ತಾಯಿಲ್ಲ. ಜನರ ದುಡ್ಡಲ್ಲಿ ಜನರು ತಾವು ಕಿತ್ಕೋತಾ ಇಲ್ಲ ಅವರು, ಜನರು ತಾವು ಎಕ್ಸ್ಟ್ರಾ ಬಡ್ಡಿ ವಸೂಲಿ ಮಾಡ್ತಾ ಇದ್ದಾರೆ ಅವರು. ಇದು ಬೇಕಿತ್ತಾ ಸರ್ ಈ ಸರ್ಕಾರ? ಪಾಪ ಬಡವರೆಲ್ಲ ಮುಟ್ಟಾಡ್ರಾಗ್ಬಿಟ್ರು ಸರ್ ಓಟ್ ಹಾಕಿ. ಅಯ್ಯೋ ಸಾಕು ಸರ್ ಇವ್ರ ಸವಾಸ ಸರ್.
ಜನರ ಬದುಕು ಮೇಲೆ ಯಾವ ರೀತಿ ಪರಿಣಾಮ ಬೀರ್ತದೆ ಅಂತ?
ಸರ್ ದಿನ ಅಲ್ವಾ ಸರ್ ಅದು? ದಿನ ಬೇಕಲ್ಲ ಸರ್. ಹಾಲು ಕುಡಿಲಿಲ್ಲ ಅಂದ್ರೆ ಮಗು ಬದುಕುತ್ತಾ ಸರ್? ದಿನ ಬೇಕು. ಬಸ್ ಓಡಾಡ್ತಾರೆ ಅಂದ್ರೆ ಬಸ್ ಎಷ್ಟು ಜನ ಓಡಾಡ್ತಾರೆ ಸರ್? ಆರು ಕೋಟಿ ಜನದಲ್ಲಿ ಆರು ಕೋಟಿನೂ ಬಸ್ಸಲ್ಲಿ ಓಡಾಡ್ತಾರಾ ಸರ್ ಹೇಳಿ? ಗಂಡು ಸುತ್ತಾವ್ ಕಿತ್ತಿ ಹೆಂಗು ಸುತ್ತಾವ್ ಕೊಡೋಕೆ ಇವನೊಬ್ಬನೇ ಆಗ್ಬೇಕಾ ಸರ್? ಇವನು ಇವನೊಬ್ಬ ಇದಾ ಸರ್ ಹಂಗಾರೆ? ಇವನು ಫೈನಾನ್ಸ್ ಮಿನಿಸ್ಟ್ರಾ? ಇವನು ಗಂಡಿರ್ ದುಡ್ಡನ್ನ ಇಸ್ಕೊಂಡು ಹೆಂಡ್ತಿರ್ತಾನೆ ಕೊಡ್ತಾ ಇದ್ದಾನೆ. ಅಂತದ್ರಲ್ಲಿ ಇವನು ಏನು ಅಧಿಕಾರ? ಇವನು ಇವನೇನು ಬಡವರು ಸಮಾಜವಾದಿ ಅಂತಾನಲ್ಲ ಸರ್, ಏನು ಸಮಾಜವಾದಿ ಮಾಡ್ತಾನೆ ಸರ್ ಇವನು?
ಇಷ್ಟೊಂದು ಕೆಟ್ಟ ಹೆಸರನ್ನ ತಗೊಂಡಿರಲಿಲ್ಲ. ರಾಜ್ಯದ ಮಾನ ಮರ್ಯಾದೆಯನ್ನ, ಗೌರವವನ್ನ ಕಾಂಗ್ರೆಸ್ನವರು ಹಾಳು ಮಾಡಿದ್ದಾರೆ.
ಇವತ್ತಿನ ಎರಡು ಸಾವಿರದ ಇಪ್ಪತ್ತೈದರ ಸಿದ್ದರಾಮಯ್ಯನವರ ಹದಿನಾರನೇ ಬಜೆಟ್ ಇದೆಯಲ್ಲ, ಇದು ಹಲಾಲ್ ಕಟ್ ಬಜೆಟ್. ನಿಮ್ಮ ಸ್ವಾರ್ಥಕ್ಕೋಸ್ಕರ ಇವತ್ತು ನಮ್ಮ ಜನಗಳ ದುಡ್ಡನ್ನು ತಗೊಂಡೋಗಿ ನಿಮ್ಮ ವೋಟ್ ಬ್ಯಾಂಕ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಸಮುದಾಯಕ್ಕೆ ಹೋಗಿ ಇಕ್ತಾ ಇದ್ದೀರಲ್ಲ ದುಡ್ಡುಗಳನ್ನ ನೀವು. ಯಾಕೆ ಈ ದೇಶದಲ್ಲಿ ಬೇರೆ ಯಾರು ಅಲ್ಪಸಂಖ್ಯಾತರಿಲ್ವಾ? ಬರೀ ಮುಸ್ಲಿಮರ ನಿಮ್ಮ ಕಣ್ಣು ಕಾಣೋದು. ನೀವು ದಯವಿಟ್ಟು ಘೋಷಣೆ ಮಾಡಿಬಿಡಿ, ಇದು ಹಲಾಲ್ ಬಜೆಟು, ನಾವು ಹಿಂದೂಗಳಿಗೆ ಏನೂ ಕೊಡಲ್ಲ, ಅಭಿವೃದ್ಧಿಗೆ ಏನೂ ಕೊಡಲ್ಲ, ಬರೀ ಅವ್ರಿಗೆ ಕೊಡೋದು ಅಂತ ಹೇಳ್ಬಿಡಿ ನೀವು. ಏನಕ್ಕೆ ಸುಮ್ಮನೆ ಬಜೆಟ್ ಮಾಡಿಬಿಟ್ಟು ಅಲ್ಲಿ ನಮ್ಮ ಜನ ನಮ್ಮ ನಮ್ಮ ಟ್ಯಾಕ್ಸ್ ದುಡ್ಡನ್ನ ಯಾಕೆ ಹಾಳು ಮಾಡ್ತಿದ್ದೀರಿ ನೀವು? ಇರೋದನ್ನೆಲ್ಲ ತೊಗೊಂಡೋಗಿ ಅವ್ರಿಗೆ ಕೊಟ್ಬಿಡಿ. ಒಂದೇ ಒಂದ್ಸಲಿ ಸಿದ್ದರಾಮಯ್ಯನವರೇ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ, ಒಂದೇ ಒಂದ್ಸಲಿ ನಿಮ್ಮ ಎಸ್ಕಾರ್ಟ್ನ ನಿಮ್ಮ ಮನೆಯಲ್ಲಿ ಬಿಟ್ಟು ನೀವೊಬ್ಬರೇ ಕಾರ್ ಹಾಕೊಂಡು ಇವತ್ತು ಬೆಂಗಳೂರು ಬೀದಿ ಬೀದಿನಲ್ಲಿ ಹರಿದು ನಿಮ್ಗೆ ಗೊತ್ತಾಗುತ್ತೆ ಈ ಬೆಂಗಳೂರಿನ ಪರಿಸ್ಥಿತಿ ಏನು ಅಂತ ಗೊತ್ತಾಗುತ್ತೆ ನಿಮಗೆ. ಬೆಂಗಳೂರಲ್ಲಿ ಎಷ್ಟು ಮಟ್ಟಿಗೆ ನೀವು ರಸ್ತೆಗಳನ್ನ ಇಟ್ಟಿದ್ದೀರಾ ಅಂತ ಗೊತ್ತಾಗುತ್ತೆ. ಒಂದು ಗರ್ಭಿಣಿ ಹೆಣ್ಣು ಮಗಳು ಆಟೋದಲ್ಲಿ ಹೋಗೋಕ್ಕಾಗಲ್ಲ ರೀ ಇವತ್ತು, ಅಂಥ ಪರಿಸ್ಥಿತಿನ ರೋಡ್ಗಳಲ್ಲಿ ತಂದಿಕ್ಕಿದ್ದೀರಿ ನೀವು. ಟನಲ್ ಮಾಡ್ತೀರಾ ನೀವು, ಟನಲ್ ನಿಮ್ಮ ಯೋಗ್ಯತೆಗೆ. ಈಗ ಮುಸಲ್ಮಾನರ ಮದುವೆಗಳಿಗೆ ಅಂದರೆ ಒಂದು ಜೋಡಿಗೆ ಐವತ್ತು ಸಾವಿರ ರೂಪಾಯಿ ಸರ್ಕಾರ ದುಡ್ಡು ಕೊಡುತ್ತೆ ಅಂತ ಹೇಳಿದ್ದೀರಿ. ಹೆಣ್ಣು ಮಗಳ ವಿಚಾರ ಬಿಟ್ಬಿಡೋಣ, ಈಗ ಗಂಡು ಮಕ್ಕಳಿದ್ದಾರೆ, ಈಗ ಅವ್ರು ನಾಲ್ಕು ನಾಲ್ಕು ಮದುವೆ ಆದರೂ ಕೊಡ್ತೀರಾ ನೀವು ಅವರಿಗೆ ಐವತ್ತೈದು ಸಾವಿರ? ನಿಮ್ಮದು ಆ ಖರ್ಗೆ ಅನ್ನೋ ಹೆಸರಿದೆಯಲ್ಲ, ಅದನ್ನು ತೊಗೊಂಡು ಆಚೆ ಇಟ್ಟು ಬರೀ ಪ್ರಿಯಾಂಕಾ ಅಂತ ನೀವು ಬಂದು ಎಲೆಕ್ಷನ್ ನಿಂತ್ರಿ, ನಿಮ್ಮ ಯೋಗ್ಯತೆಗೆ ಹತ್ತು ಸಾವಿರ ಓಟ್ ತೊಗೊಳಕ್ಕಾಗಲ್ಲ ನಿಮಗೆ. ನೀವು ಬಂದ್ಬಿಟ್ಟು ಇಲ್ಲಿ ಮುಸಲ್ಮಾನರನ್ನ ಪಾಕಿಸ್ತಾನದಿಂದ ಬಂದಿದ್ದಾರ ಅಂತ ಕೇಳ್ತೀರಾ? ಪಾಕಿಸ್ತಾನದಿಂದ ಬಂದಿರೋ ಮುಸ್ಲಿಮರು ಕೊಡ್ರಿ, ಯಾಕೆ ಕೊಡ್ತೀರಾ ಅಂತ ಕೇಳ್ತಿಲ್ಲ ರೀ, ನಾವು ಇಲ್ಲಿರೋರಿಗೆ ಕೇಳ್ತಿದ್ದೀವಿ. ಕೊಡೋದಕ್ಕೂ ಒಂದು ಹಿತಿಮಿತಿ ಇರುತ್ತೆ. ಟಿ ವಿ ವಿಕ್ರಮದ ಸಮಸ್ತ ವೀಕ್ಷಕರಿಗೆ ಟ್ಯಾಕ್ಸಿವಾಲ ನರಸಿಂಹಮೂರ್ತಿ ಮಾಡುವ ನಮಸ್ಕಾರಗಳು. ಮೊದಲನೇದಾಗಿ ಸಿದ್ದರಾಮಯ್ಯನವರ ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ಟಿನ ಕೆಲವು ವಿಶೇಷತೆಗಳನ್ನ ನೋಡ್ತಾ ಹೋಗೋಣ ವೀಕ್ಷಕರೇ. ಅದಕ್ಕಿಂತ ಮೊದಲನೇದಾಗಿ ಇವತ್ತು ಮಹಿಳೆಯರ ದಿನಾಚರಣೆ, ಹಾಗಾಗಿ ನಮ್ಮ ಎಲ್ಲ ಮಹಿಳಾ ಬಂಧುಗಳಿಗೆ ಶುಭಾಶಯನ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಶುರು ಮಾಡೋಣ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ಸಿದ್ದರಾಮಯ್ಯನವರ ಹಲಾಲ್ ಕಟ್ ಬಜೆಟ್. ವೀಕ್ಷಕರೇ ನೋಡಿ, ಇವತ್ತು ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ನ ಘೋಷಣೆ ಮಾಡಿದ್ದಾರೆ. ನಾವಿವತ್ತು ಬಜೆಟಿನ ಮೇಲೆ ಒಂಚೂರು ಕಣ್ಣಾಡಿಸ್ತಾ ಹೋಗೋಣ. ವೀಕ್ಷಕರೇ, ಇವತ್ತು ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಓಲೈಕೆನಲ್ಲಿ ತುಂಬ ಯಶಸ್ವಿಯಾಗಿ ಮುಸ್ಲಿಮರಿಗೆ ವಿಶೇಷವಾದ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರ ಹೆಸರು ಹೇಳ್ಕೊಂಡು ಸಿದ್ದರಾಮಯ್ಯನವರು ಇವತ್ತು ವಿಶೇಷವಾದ ಬಜೆಟ್ನ ಮುಸ್ಲಿಮರು ಕೊಟ್ಟಿದ್ದಾರೆ. ಅದರಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಒಕ್ಕ ಆಸ್ತಿಗಳ ದುರಸ್ತಿಗೆ ಸಿದ್ದರಾಮಯ್ಯನವರು ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಈ ಬಜೆಟಲ್ಲಿ ಕೊಟ್ಟಿದ್ದಾರೆ. ಕೆ ಇ ಎ ವೃತ್ತಿಪರ ಕೋರ್ಸ್ಗಳಲ್ಲಿ ವಿದ್ಯಾಭ್ಯಾಸ ಮಾಡತಕ್ಕಂತಹ ವಿದ್ಯಾರ್ಥಿಗಳಿಗೆ ಐವತ್ತು ಪರ್ಸೆಂಟು ಸರ್ಕಾರ ಮರುಪಾವತಿ ಮಾಡುತ್ತೆ ನೀವು ಕಟ್ಟಿರೋ ದುಡ್ಡನ್ನು ಅಂತ ಹೇಳ್ತಾ ಇದೆ. ಮನಸ್ಸಲ್ಲಿ ಇಟ್ಕೊಳ್ಳಿ, ಐವತ್ತು ಪರ್ಸೆಂಟು. ಯಾವುದೇ ಒಬ್ಬ ಮುಸ್ಲಿಂ ವಿದ್ಯಾರ್ಥಿ ಅವನು ಒಂದು ನೂರು ರೂಪಾಯಿ ವೃತ್ತಿಪರ ಕೋರ್ಸ್ಗಳಲ್ಲಿ ಅವನು ಕಟ್ಟಿ ಅಡ್ಮಿಷನ್ ಮಾಡಿಕೊಂಡ್ರೆ ಅದರಲ್ಲಿ ಐವತ್ತು ರೂಪಾಯಿ ವಾಪಸ್ ಸರ್ಕಾರ ಕೊಡುತ್ತೆ ಅವನಿಗೆ. ಆಮೇಲೆ ಮುಖ್ಯಮಂತ್ರಿಗಳ ಅಲ್ಪಸಂಖ್ಯಾತ ನಿಧಿಯಿಂದ ಮುಸಲ್ಮಾನರ ಕಾಲೋನಿಗಳ ಅಭಿವೃದ್ಧಿ, ಮುಸಲ್ಮಾನರ ಕಾಲೋನಿಗಳ ಅಭಿವೃದ್ಧಿ ಯೋಜನೆ ಅಡಿನಲ್ಲಿ ಅವ್ರಿಗೆ ಸಿಗ್ತಿರೋ ಅನುದಾನ ಈ ಸಲ ಸಾವಿರ ಕೋಟಿ. ಯೋಚನೆ ಮಾಡಿ, ಎಷ್ಟು? ಸಾವಿರ ಕೋಟಿ. ಈಗ ಮುಸಲ್ಮಾನರ ಮದುವೆಗಳಿಗೆ ಅಂದರೆ ಒಂದು ಜೋಡಿಗೆ ಐವತ್ತು ಸಾವಿರ ರೂಪಾಯಿ ಸರ್ಕಾರ ದುಡ್ಡು ಕೊಡುತ್ತೆ ಅಂತ ಹೇಳಿದ್ದೀರಿ. ಹೆಣ್ಮಗಳು ವಿಚಾರ ಬಿಟ್ಬಿಡೋಣ, ಈಗ ಗಂಡು ಮಕ್ಕಳಿದ್ದಾರೆ, ಈಗ ಅವ್ರು ನಾಲ್ಕು ನಾಲ್ಕು ಮದುವೆ ಆದರೂ ಕೊಡ್ತೀರಾ ನೀವು ಅವರಿಗೆ ಐವತ್ತೈದು ಸಾವಿರ? ಸ್ಪಷ್ಟನೆ ಕೊಡಿ ಇದಕ್ಕೆ ಸಿದ್ದರಾಮಯ್ಯನವರೇ, ಸ್ಪಷ್ಟನೆ ಕೊಡಿ. ಆಮೇಲೆ ನೋಡಿ, ಮಸೀದಿಗಳ ಮೌಲ್ವಿಗಳಿಗೆ ಆರು ಸಾವಿರ ರೂಪಾಯಿ ತಿಂಗಳ ಭತ್ಯೆ ಅಂತ ಹೇಳ್ತಿದ್ದೀರಿ. ಮುಂದುವರೆದು ನಾಲ್ಕು ಪರ್ಸೆಂಟು ರಿಸರ್ವೇಷನ್ನು ಯಾವುದರಲ್ಲಿ? ಎರಡು ಕೋಟಿಯವರೆಗೂ ಸರ್ಕಾರಿ ಗುತ್ತಿಗೆಗಳಲ್ಲಿ ಮುಸ್ಲಿಮರಿಗೆ ಅಂದರೆ ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಘೋಷಣೆ ಮಾಡ್ತಿದ್ದೀರಿ. ಆಮೇಲೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮಾದರಿನಲ್ಲಿ ಮೌಲಾನಾ ಆಜಾದ್ ಶಾಲೆಗಳನ್ನ ಇವತ್ತು ನೀವು ಅಭಿವೃದ್ಧಿ ಮಾಡಕ್ಕೆ ಕೊಟ್ಟಿದ್ದೀರಿ. ಮತ್ತು ಎಲ್ಲಿ ಉರ್ದು ಶಾಲೆಗಳಲ್ಲಿ ದಾಖಲಾತಿ ಜಾಸ್ತಿ ಇದೆ ಅವುಗಳನ್ನು ನೀವಿವತ್ತು ಮೌಲಾನಾ ಆಜಾದ್ ಶಾಲೆಗಳಾಗಿ ಪರಿವರ್ತನೆ ಮಾಡ್ತೀವಿ ಅಂತ ಹೇಳ್ತಿದ್ದೀರಿ. ಅದಕ್ಕೆ ಒಂದಷ್ಟು ಕೋಟಿಗಳನ್ನ ದುಡ್ಡನ್ನು ನೀವು ಎತ್ತಿದ್ದೀರಿ. ಆಮೇಲೆ ಮದ್ರಸಾಗಳಲ್ಲಿ ಏನು ಇವತ್ತು ವಿದ್ಯಾಭ್ಯಾಸ ಕೊಡ್ತಿದ್ದಾರೆ ಮಸೀದಿಗಳಲ್ಲಿ, ಅಲ್ಲಿ ನೀವು ಇವತ್ತು ಕಂಪ್ಯೂಟರೀಕರಣ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಅನುದಾನಗಳನ್ನ ಕೊಡ್ತಿದ್ದೀರಿ. ಸಿದ್ದರಾಮಯ್ಯನವರೇ, ನಿಮ್ಮ ಬಜೆಟ್ಟು ನೀವು ದಯವಿಟ್ಟು ಘೋಷಣೆ ಮಾಡಿಬಿಡಿ, ಇದು ಹಲಾಲ್ ಬಜೆಟ್ಟು, ನಾವು ಹಿಂದೂಗಳಿಗೆ ಏನೂ ಕೊಡಲ್ಲ, ಅಭಿವೃದ್ಧಿಗೆ ಏನೂ ಕೊಡಲ್ಲ, ಬರೀ ಅವ್ರಿಗೆ ಕೊಡೋದು ಅಂತ ಹೇಳ್ಬಿಡಿ ನೀವು. ಏನಕ್ಕೆ ಸುಮ್ಮನೆ ಬಜೆಟ್ ಮಾಡಿಬಿಟ್ಟು ಅಲ್ಲಿ ನಮ್ಮ ಜನ ನಮ್ಮ ನಮ್ಮ ಟ್ಯಾಕ್ಸ್ ದುಡ್ಡನ್ನ ಯಾಕೆ ಹಾಳು ಮಾಡ್ತಿದ್ದೀರಿ ನೀವು? ಇರೋದನ್ನೆಲ್ಲ ತೊಗೊಂಡೋಗಿ ಅವ್ರಿಗೆ ಕೊಟ್ಬಿಡಿ. ಯಾಕೆ ಸ್ವಾಮಿ ನಿಮ್ಗೆ ಹಿಂದೂನಲ್ಲಿ ಯಾರು ಮದುವೆನೇ ಆಗ್ತಿಲ್ವಾ ಹೆಣ್ಮಕ್ಳು ಗಂಡು ಮಕ್ಕಳು? ಹಾಂ, ಯಾಕೆ ನೀವು ಕೊಡಬಾರ್ದಾ? ನಮ್ಗೆ ಯಾಕ್ರಿ ಕೊಡ್ತಿಲ್ಲ ನೀವು ಹಿಂದೂಗಳಿಗೆ? ಯಾಕ್ರಿ ಬರೀ ಮುಸ್ಲಿಮ್ರಿಗೆ ಕೊಡ್ತಿದ್ದೀರಿ? ಈ ಮಟ್ಟಕ್ಕೆ ನೀವು ಓಲೈಕೆ ಮಾಡ್ತಿದ್ದೀರಾ? ಹಾಂ, ನೀವೆಲ್ಲದಲ್ಲೂ ತೊಗೊಳ್ಳೋ ರಿಸರ್ವೇಷನ್ ರಿಸರ್ವೇಷನ್ ರಿಸರ್ವೇಷನ್ನು. ಹಾಂ, ಯಾಕೆ ನಿಮ್ಮ ಕಣ್ಣು ಎಸ್ ಸಿ ಎಸ್ ಸಿಗಳು ಕಾಣಿಸ್ತಿಲ್ವಾ? ಹಾಂ, ನಮ್ಮ ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಿರೋ ನಮ್ಮ ಯಾರು ಬಡ ಬ್ರಾಹ್ಮಣರು ಕಾಣಿಸ್ತಿಲ್ವಾ ನಿಮಗೆ? ಹಾಂ, ನೀವು ಬರೀ ಮೌಲ್ಯಗಳೇ ಕಾಣಿಸ್ತಿರೋದಾ? ಹೇಳಿ ಸ್ವಾಮಿ. ನಮ್ಮ ದುಡ್ಡನ್ನು ನೀವು ತಗೊಂಡು ಇವತ್ತು ಇಷ್ಟೆಲ್ಲ ನೀವು ಇವ್ರಿಗೆ ಕೊಡ್ತಾ ಇದ್ದೀರಲ್ವ ಅನುದಾನಗಳನ್ನ. ಒಂದೇ ಒಂದ್ಸಲಿ ಸಿದ್ದರಾಮಯ್ಯನವರೇ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ, ಒಂದೇ ಒಂದ್ಸಲಿ ನಿಮ್ಮ ಎಸ್ಕಾರ್ಟ್ನ ನಿಮ್ಮ ಮನೆಯಲ್ಲಿ ಬಿಟ್ಟು ನೀವೊಬ್ಬರೇ ಕಾರ್ ಹಾಕ್ಕೊಂಡು ಇವತ್ತು ಬೆಂಗಳೂರು ಬೀದಿ ಬೀದಿನಲ್ಲಿ ಅರಿದು ನಿಮ್ಗೆ ಗೊತ್ತಾಗುತ್ತೆ ಈ ಬೆಂಗಳೂರಿನ ಪರಿಸ್ಥಿತಿ ಏನು ಅಂತ ಗೊತ್ತಾಗುತ್ತೆ ನಿಮಗೆ. ಬೆಂಗಳೂರಲ್ಲಿ ಎಷ್ಟು ಮಟ್ಟಿಗೆ ನೀವು ರಸ್ತೆಗಳನ್ನ ಇಟ್ಟಿದ್ದೀರ ಅಂತ ಗೊತ್ತಾಗುತ್ತೆ. ಒಂದು ಗರ್ಭಿಣಿ ಹೆಣ್ಣು ಮಗಳು ಆಟೋದಲ್ಲಿ ಹೋಗೋಕ್ಕಾಗಲ್ಲ ರೀ ಇವತ್ತು, ಅಂಥ ಪರಿಸ್ಥಿತಿನ ರೋಡ್ಗಳಲ್ಲಿ ತಂದಿಕ್ಕಿದ್ದೀರಿ ನೀವು. ಟನಲ್ ಮಾಡ್ತೀರಾ ನೀವು, ಟನಲ್ ನಿಮ್ಮ ಯೋಗ್ಯತೆಗೆ ಟನಲ್ ಟನಲ್ ಮಾಡ್ತಿದ್ದೀರೇನ್ರಿ ನೀವು? ಹಾಂ, ಟನಲ್ ಮಾಡ್ತೀವಿ, ಹತ್ತಾರು ಕಿಲೋಮೀಟರ್ ಟನಲ್ ಮಾಡ್ಬಿಟ್ಟು ಅಂಡರ್ಗ್ರೌಂಡ್ ಮಾಡ್ತೀವಿ ಅಂತ ಹೇಳ್ತೀರಿ. ನಾಶಕ ಮಾನ ಮರ್ಯಾದೆ ಇದೆಯೇನ್ರಿ ನಿಮಗೆ? ಫಸ್ಟು ಗುಂಡಿಗಳನ್ನ ಮುಚ್ಚ್ರಿ, ಗುಂಡಿಗಳನ್ನ ಮುಚ್ಚ್ರಿ. ನಾನು ಹೇಳ್ತಿದ್ದೀನಿ, ಒಂದು ಹೆಣ್ಣು ಮಗಳು ಇವತ್ತು ಆಟೋ ರಿಕ್ಷಾದಲ್ಲಿ ಕಾರಲ್ಲಿ ಹೋಗೋಕ್ಕಾಗ್ತಿಲ್ಲ ರೀ ರೋಡ್ಗಳು, ಒಂದು ಗರ್ಭಿಣಿ ಹೆಣ್ಣುಮಗಳು ಹೋಗೋಕ್ಕಾಗ್ತಿಲ್ಲ ರೀ. ಅಂಥ ಪರಿಸ್ಥಿತಿನ ತಂದಿಕ್ಕಿದ್ದೀರ ನೀವು. ನೀವು ಇವತ್ತು ಮುಸ್ಲಿಮರಿಗೆ ಇರೋ ದುಡ್ಡನ್ನೆಲ್ಲ ತೊಗೊಂಡೋಗಿ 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 ಅವ್ರಿಗೆ ಇಟ್ಬಿಟ್ಟು ನಿಮ್ಮ ವೋಟ್ ಬ್ಯಾಂಕ್ನ ಗಟ್ಟಿ ಮಾಡ್ಕೊತಿದ್ದೀರಾ. ಹಾಂ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಇವತ್ತು ನಮ್ಮ ಜನಗಳ ದುಡ್ಡನ್ನು ತೊಗೊಂಡೋಗಿ ನಿಮ್ಮ ವೋಟ್ ಬ್ಯಾಂಕ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಸಮುದಾಯಕ್ಕೆ ಹೋಗಿ ಇಕ್ತಾ ಇದ್ದೀರಲ್ಲ ದುಡ್ಡುಗಳನ್ನ ನೀವು. ಯಾಕೆ ಈ ದೇಶದಲ್ಲಿ ಬೇರೆ ಯಾರು ಅಲ್ಪಸಂಖ್ಯಾತರಿಲ್ವಾ? ಬರೀ ಮುಸ್ಲಿಮರ ನಿಮ್ಮ ಕಣ್ಣು ಕಾಣೋದು? ಹಾಂ, ಬೌದ್ಧರು ಅಲ್ಪಸಂಖ್ಯಾತರಲ್ವಾ? ಕ್ರಿಸ್ ಕ್ರಿಶ್ಚಿಯನ್ಗಳು ಅಲ್ಪಸಂಖ್ಯಾತರಲ್ವಾ? ಬೌದ್ಧರು ಅಲ್ಪಸಂಖ್ಯಾತರಲ್ವೇನ್ರಿ? ಜೈನರು ಅಲ್ಪಸಂಖ್ಯಾತರಲ್ವೇನ್ರಿ? ಯಾರೋ ನಿಮ್ಮ ಕಣ್ಣು ಕಾಣೋದಿಲ್ವಾ? ಗೊತ್ತಿದೆ ನಮಗೆ, ನಿಮ್ಮ ಕಣ್ಣು ಕಾಣಲ್ಲ ಅವ್ರು. ಯಾಕೆ ಅಂದರೆ ಅವ್ರ ಪರ್ಸೆಂಟೇಜ್ ತುಂಬ ಕಮ್ಮಿ ಇದೆ, ಅವ್ರದ್ದು ವೋಟ್ ಬ್ಯಾಂಕ್ ಇಲ್ಲ. ಆ ಕಾರಣಕ್ಕೋಸ್ಕರ ನೀವು ಒಂದು ಸಮುದಾಯನ ಇವತ್ತು ಟಾರ್ಗೆಟ್ ಮಾಡಿ ಒಂದು ಸಮುದಾಯಕ್ಕೆ ಏನು ಕೊಡಬಾರ್ದು ಅದನ್ನೆಲ್ಲ ಕೊಟ್ಟು ಅವ್ರನ್ನ ಇವತ್ತು ನೀವು ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಿ? ಹಾಂ, ಅವ್ರನ್ನೇನು ಮನೆಯಲ್ಲಿ ಕೂರ್ಸ್ಬಿಟ್ಟು ಹಾಕ್ಬೇಕು ಅಂದ್ಕೊಂಡಿದ್ದೀರ ನೀವು? ಹಾಂ, ಎಷ್ಟು ಕೊಡ್ತೀರಿ ಅವರಿಗೆ? ಹಾಂ, ಎಷ್ಟು ರೀ ಕೊಡ್ತೀರ ನೀವು ಅವರಿಗೆ? ಹಿಂದೂಗಳು ನೋಡಿ, ನಾನು ಹೇಳ್ತಾ ಇದ್ದೀನಿ, ಹಿಂದೂಗಳಿಗೆ ಪದೇ ಪದೇ ಹೇಳ್ತಿದ್ದೀನಿ, ದಯವಿಟ್ಟು ಧ್ವನಿ ಎತ್ತಿರಿ, ಈ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿ. ಈ ಸರ್ಕಾರ ಸಂಪೂರ್ಣವಾಗಿ ಮುಸ್ಲಿಂ ಪರ ನಿಂತಿದೆ. ಇವತ್ತಿನ ಎರಡು ಸಾವಿರದ ಇಪ್ಪತ್ತೈದರ ಸಿದ್ದರಾಮಯ್ಯನವರ ಹದಿನಾರನೇ ಬಜೆಟ್ ಇದೆಯಲ್ಲ, ಇದು ಹಲಾಲ್ ಕಟ್ ಬಜೆಟ್, ಹಲಾಲ್ ಕಟ್ ಬಜೆಟ್ ಇದು. ಇದು ಕೇವಲ ಮುಸ್ಲಿಮರಿಗೋಸ್ಕರನೇ ಮಾಡಿರೋ ಬಜೆಟ್ ಇದು. ಬಜೆಟ್ನಲ್ಲಿ ಇರೋ ದುಡ್ಡಿನಲ್ಲಿ ಸುಮಾರು ಭಾಗ ತಗೊಂಡೋಗಿ ಅವರಿಗೆ ಹಂಚ್ಬಿಟ್ಟಿದ್ದಾರೆ ಇದು. ಮತ್ತು ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಹೇಳಿದ್ದೀರಿ ಮುಸಲ್ಮಾನರಿಗೆ ಇಷ್ಟೆಲ್ಲ ಕೊಟ್ಟಿದ್ದೀರಾ ಸರಿನಾ ಅಂತ ಪ್ರಶ್ನೆ ಮಾಡಿದ್ರೆ ಅವ್ರೇನು ಪಾಕಿಸ್ತಾನದಿಂದ ಬಂದಿದ್ದಾರೆ ಏನ್ರಿ ಅಂತ. ಖಂಡಿತ ಇಲ್ಲ.
ಅವ್ರು ಇಲ್ಲಿರೋರೇ. ಆದರೆ ಒಂದು ಯೋಚನೆ ಮಾಡಿ, ಅವರು ಈ ದೇಶಕ್ಕೆ ನಿಷ್ಠೆಯಿಂದ ಇದ್ದಾರಾ ಹೇಳ್ರಿ. ಅವ್ರ ಕೈನಲ್ಲಿ ಭಾರತ್ ಮಾತಾಕಿ ಜೈ ಅಂತ ಹೇಳಿಸ್ರಿ, ನಮ್ಮ ರಾಷ್ಟ್ರದರಕ್ಕೊಂದು ಸಲ್ಯೂಟ್ ಮಾಡಿಸ್ರಿ, ಮಾತಾಡ್ರಿ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಗೆ ಏನೋ ತಾಕತ್ತಿದ್ರೆ ಹೇಳ್ರಿ, ಹಾಂ ಹೇಳ್ರಿ, ನಾಚಿಕೆ ಆಗಲ್ವೇನ್ರಿ? ನಿಮ್ಮದು ಆ ಖರ್ಗೆ ಅನ್ನೋ ಹೆಸರಿದೆಯಲ್ಲ, ಅದನ್ನು ತಗೊಂಡು ಆಚೆ ಇಟ್ಟು ಬರೀ ಪ್ರಿಯಾಂಕಾ ಅಂತ ನೀವು ಬಂದು ಎಲೆಕ್ಷನ್ ನಿಂತ್ರಿ, ನಿಮ್ಮ ಯೋಗ್ಯತೆಗೆ ಹತ್ತು ಸಾವಿರ ಓಟ್ ತೊಗೊಳಕ್ಕಾಗಲ್ಲ ನಿಮಗೆ. ನೀವು ಬಂದ್ಬಿಟ್ಟಿಲ್ಲಿ ಮುಸಲ್ಮಾನರನ್ನ ಪಾಕಿಸ್ತಾನದಿಂದ ಬಂದಿದ್ದಾರ ಅಂತ ಕೇಳ್ತೀರಾ? ಪಾಕಿಸ್ತಾನದಿಂದ ಬಂದಿರೋ ಮುಸ್ಲಿಮರು ಕೊಡ್ರಿ, ಯಾಕೆ ಕೊಡ್ತೀರಾ ಅಂತ ಕೇಳ್ತಿಲ್ಲ ರೀ. ನಾವು ಇಲ್ಲಿರೋರಿಗೆ ಕೇಳ್ತಿದ್ದೀವಿ. ಕೊಡೋದಕ್ಕೂ ಒಂದು ಹಿತಿಮಿತಿ ಇರುತ್ತೆ. ಹಾಂ, ನೀವು ಕಂಡು ಕಂಡಿದ್ದನ್ನೆಲ್ಲ ಕೊಡ್ತಾ ಇದ್ರೆ ಕೇಳ್ದಿರ ಇನ್ನೇನ್ರಿ ಮಾಡ್ತಾರೆ? ಹಾಂ, ಏನು ನಿಮ್ಮ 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 ಮುತ್ತಾತ, ನಿಮ್ಮ ತಾತ, ನಿಮ್ಮ ಅಪ್ಪ, ಹಾಂ, ನಿಮ್ಮ ಪೂರ್ವಿಕರು ಸಂಪಾದನೆ ಮಾಡ್ರೋ ಆಸ್ತಿನೇನ್ರಿ ಇದೇನಾದ್ರೂ? ಹಾಂ, ನಿಮ್ಮ ವೋಟ್ ಬ್ಯಾಂಕ್ ಗಟ್ಟಿ ಮಾಡ್ಕೊಳ್ಳೋದಕ್ಕೋಸ್ಕರ ಜನರ ದುಡ್ಡನ್ನು ನಿಮಗೆ ಮನ್ಸಿಗೆ ಬಂದಂಗೆ ಹಂಚೋದಕ್ಕೆ, ಹಾಂ, ನೀವು ಮನ್ಸಿಗೆ ಬಂದಾಗ ನೀವು ಹೋಗ್ತಾನೆ ಹೋಗ್ರಿ ಒಂದು ದಿವಸ ಬೆಂಗಳೂರು ರೋಡ್ಗಳಲ್ಲಿ. ಹಾಂ, ನೀವು ಏರ್ಪೋರ್ಟಿಂದ ಮನೆಗೆ, ಮನೆಯಿಂದ ಏರ್ಪೋರ್ಟಿಗೆ ಓಡಾಡ್ಕೊಂಡಿದ್ರಿ ಏನ್ರಿ ಗೊತ್ತಾಗುತ್ತೆ? ಹೋಗ್ರಿ ಒಂಚೂರು ಒಳಗಡೆ ರೋಡ್ಗಳು ನೋಡ್ರಿ ಗೊತ್ತಾಗುತ್ತೆ. ಒಂದು ರಿಕ್ಷಾ ಡ್ರೈವರ್ನ ಕೇಳ್ರಿ ಹೇಳ್ತಾನೆ, ಟ್ಯಾಕ್ಸಿ ಡ್ರೈವರ್ನ ಕೇಳ್ರಿ ಹೇಳ್ತಾನೆ. ಇವತ್ತಿನ ಬೆಂಗಳೂರಿನ ಹಣೆ ಬರ ಏನು ಅಂತ ಗೊತ್ತಾಗುತ್ತೆ, ನಿಮ್ಮ ಯೋಗ್ಯತೆ ಏನು ಅಂತ ಗೊತ್ತಾಗುತ್ತೆ. ಅದನ್ನು ಬಿಟ್ಬಿಟ್ಟು ಯಾವುದೋ ಒಂದು ಸಮುದಾಯಕ್ಕೆ ನೀವು ದುಡ್ಡುಗಳನ್ನ ಹಂಚ್ಕೊಂಡು ಇವತ್ತು ಈ ಮಟ್ಟಿಗೆ ಮಾಡ್ತಿದ್ದೀರ ನೀವು. ಅದು ಜಾತ್ಯತೀತದ ಹೆಸರಲ್ಲಿ ದೊಡ್ಡದಾಗಿ ಏನು ದೊಡ್ಡ ದೊಡ್ಡ ಗಂಟೆಗಳಗಟ್ಟಲೆ ಭಾಷಣ ಹೊಡಿತೀರಿ, ನಮ್ಮದು ಜಾತ್ಯತೀತ ಪಕ್ಷ, ಜಾತ್ಯತೀತ ಪಕ್ಷ ಅಂತ. ನಾಚಿಕೆ ಆಗಲ್ವೇನ್ರಿ ನಿಮಗೆ? ಜಾತ್ಯತೀತ ಅಂತ ಹೆಸರು ಹೇಳ್ಕೊಂಡು ಜಾತ್ಯತೀತ ಹೆಸರಲ್ಲಿ ಇವತ್ತು, ಸಮಾಜವಾದದ ಹೆಸರಲ್ಲಿ ಇವತ್ತು ಒಂದು ಒಂದು ಸಮುದಾಯನ ನೀವು ಓಲೈಕೆ ಮಾಡ್ತಿದ್ದೀರಲ್ವಾ? ಹಾಂ, ನಿಮ್ಗೆ ಸರಿ ಅನ್ಸುತ್ತಾ ಇದು? ತಿರ್ಗಾ ಡಿಪೆಂಡ್ ಬೇರೆ ಮಾಡ್ಕೊತೀರಾ ಪಾಕಿಸ್ತಾನದಿಂದ ಬಂದಿದ್ದಾರೆ ಅಂತ. ಹಾಂ, ಅವ್ರ ನಿಷ್ಠೆ ಎಲ್ಲಿಗಿದೆ ಅಂತ ಗೊತ್ತಾಗೋದಿಲ್ವ ನಿಮಗೆ? ಹಾಂ, ನಿಮ್ಮ ಮುಂದೆನೇ ಕೂಗಿದ್ರಲ್ರಿ ವಿಧಾನಸೌಧದಲ್ಲಿ. ಹಾಂ, ಆ ಒಂದು ಎಮ್ ಎಲ್ ಸಿ ಹಿಂದ್ಗಡೆ ಬಂದ್ಬಿಟ್ಟು ನಾಲ್ಕೈದು ಜನ ಸೇರ್ಕೊಂಡು ಪಾಕಿಸ್ತಾನಕ್ಕೆ ಜೈ, ಪಾಕಿಸ್ತಾನಕ್ಕೆ ಜೈ ಅಂತ ಹೇಳ್ಬಿಟ್ಟು ಏನು ಏನು ಆಕ್ ಏನು ಆಕ್ಷನ್ಗಳು ತೊಗೊಂಡ್ರಿ ಅವ್ರ ಮೇಲೆ? ಹಾಂ, ಏನಾಯಿತು? ಇವತ್ತಿನವರೆಗೂ ಉತ್ತರನೇ ಇಲ್ಲ. ಇದು ನಿಮ್ಮ ನಿಷ್ಠೆ. ಜೈ ಜಮೀರ್ ಅಹಮದ್ ಅವ್ರು ಕೇಳ್ತಾರೆ, ಹದಿನಾಲ್ಕು ಪರ್ಸೆಂಟ್ ಮುಸಲ್ಮಾನರು ನಾವು ಕರ್ನಾಟಕದಲ್ಲಿದ್ದೀವಿ, ಹಾಗಾಗಿ ಬಜೆಟ್ನಲ್ಲಿ ನಮಗೆ ಅರವತ್ತು ಸಾವಿರ ಕೋಟಿ ರೂಪಾಯಿ ನಮಗೆ ನೀವು ಕೊಡಿ ಅಂತ ಕೇಳ್ತಾರೆ. ಅಂದರೆ ನೋಡಿ, ಇವ್ರು ಎಲ್ಲಿಗೆ ಬಂದ್ರಿ ಈಗ ಅಂದರೆ, ಬಜೆಟಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ತಮ್ಮ ಪಾಲನ್ನು ಕೇಳೋ ಲೆವೆಲಿಗೆ ಇವತ್ತು ಜಮೀರ್ ಅಹಮದ್ ಖಾನು ಆ ಸಮುದಾಯದ ಪರವಾಗಿ ಇವತ್ತು ಬಂದು ಕೇಳೋ ಮಟ್ಟಕ್ಕೆ ಬೆಳೆದಿದ್ದಾರೆ. ಅಂದರೆ ವೀಕ್ಷಕರೇ, ನಾನು ಹೇಳ್ತಾ ಇದ್ದೀನಿ ಕೇಳಿ, ಮುಂದೊಂದು ದಿವಸ ಇವರು ನಾವು ಇಪ್ಪತ್ತೈದು ಪರ್ಸೆಂಟ್ ಆಗಿದ್ದೀವಿ, ಮೂವತ್ತು ಪರ್ಸೆಂಟ್ ಆಗಿದ್ದೀವಿ, ಕರ್ನಾಟಕನ ಅರ್ಧ ಭಾಗ ನಮಗೆ ಕೊಡಿ ಅಂತ ಬರ್ತಾರೆ, ಖಂಡಿತ ಬರ್ತಾರೆ ಇವರು. ಅದಾಗಬಾರ್ದು ಅಂದರೆ ಈ ಸಿದ್ದರಾಮಯ್ಯನ ಮತ್ತು ಈ ಕಾಂಗ್ರೆಸ್ ಸರ್ಕಾರನ ತೊಲಗಿಸ್ಬೇಕು. ಇವರು ಇರೋದೇ ಬರೀ ಮುಸಲ್ಮಾನರ ಓಲೈಕೆಗೆ, ಅದರಲ್ಲಿ ಏನು ಅನುಮಾನವೇ ಬೇಡ. ಇವತ್ತು ಅರವತ್ತು ಸಾವಿರ ಕೋಟಿ ಜಮೀರ್ ಅಹಮದ್ ಕೇಳ್ತಾನೆ ಅಂದರೆ ನಾಳೆ ಇನ್ಯಾವುದೋ ಒಂದು ಮುಸ್ಲಿಂ ಸಂಘಟನೆ ಬಂದು ಈ ಬ ಈ ರಾಜ್ಯನ ಹೊಡೀರಿ ಅಥವಾ ದೇಶನ ಹೊಡೆದು ನಮ್ಗೆ ಅರ್ಧ ಕೊಡಿ ಅಂತಾರೆ. ಯಾಕೆಂದರೆ ಹಿಂದೆ ಇದೇ ಆಗಿರೋದು, ಇತಿಹಾಸ ಚರಿತ್ರೆ ನೋಡಿದಾಗ ಇದೇ ಆಗಿರೋದು. ಈ ದೇಶನ ಕಬ್ಜಾ ಮಾಡಿದ್ದೆ ಅವ್ರು ಹಂಗೆ.
ಆದರೆ ನೋಡಿ, ನಾವು ಇನ್ನೂ ಆ ಕಾಂಗ್ರೆಸ್ ಜೊತೆಲೇ ಇದ್ದೀವಿ. ದಯವಿಟ್ಟು ಅಲ್ಲಿಂದ ಹೊರಗಡೆ ಬರ್ಬೇಕು ನಾವೀಗ. ಕಾಂಗ್ರೆಸ್ಸಲ್ಲಿರೋ ಎಲ್ಲ ಹಿಂದೂಗಳಿಗೆ, ಹಿಂದೂ ಮತದಾರರಿಗೆ ಮತ್ತು ಹಿಂದೂ ರಾಜಕಾರಣಿಗಳು ಏನು ಕಾಂಗ್ರೆಸ್ಸಲ್ಲಿ ಇದ್ದೀರಲ್ಲ ಇವತ್ತು, ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಇದ್ರ ವಿರುದ್ಧ ದಯವಿಟ್ಟು ಧ್ವನಿ ಎತ್ತಿ, ಪಕ್ಷ ಬಿಟ್ಟು ಧ್ವನಿ ಎತ್ತಿ. ನೀವು ಕಾಂಗ್ರೆಸ್ಸಲ್ಲಿ ಇದ್ದೀವಿ ಅಂತ ಹೇಳ್ಬಿಟ್ಟು ನೀವು ಧ್ವನಿ ಹರಿಸೋ ಅಗತ್ಯ ಇಲ್ಲ. ದಯವಿಟ್ಟು ನೀವೆಲ್ಲ ಬಜೆಟಿನ ಪೂರ್ವಭಾವಿ ಸಭೆಗಳಲ್ಲಿ ನೀವು ಎಲ್ಲ ಹಿಂದೂ ಶಾಸಕರು ಹೋಗಿರ್ತೀರಿ, ಸಚಿವರುಗಳು ಹೋಗಿರ್ತೀರಿ. ದಯವಿಟ್ಟು ನೀವು ಇಷ್ಟೊಂದು ಓಲೈಕೆ ಇದು ದೇಶಕ್ಕೂ ಒಳ್ಳೆಯದಲ್ಲ, ರಾಜ್ಯಕ್ಕೂ ಒಳ್ಳೆಯದಲ್ಲ, ಮತ್ತು ಅಭಿವೃದ್ಧಿಗೂ ಒಳ್ಳೆಯದಲ್ಲ. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ವೀಕ್ಷಕರೇ, ಇವತ್ತು ನೋಡಿ, ಬೆಂಗಳೂರು ವಿಶ್ವವಿದ್ಯಾನಿಲಯ ನಮ್ಮ ಬೆಂಗಳೂರಿನ ಘನತೆ ಕೂಡ ಹೌದು ಅದು. ಅಂಥ ಒಂದು ವಿಶ್ವವಿದ್ಯಾನಿಲಯನ ಇವತ್ತು ಏನು ಮಾಡಕ್ಕೆ ಕೊಟ್ಟಿದ್ದಾರೆ ಇವರು? ಮನಮೋಹನ್ ಸಿಂಗ್ ವಿಶ್ವವಿದ್ಯಾನಿಲಯ ಅಂತ ಹೆಸರು ಬದಲಾವಣೆ ಮಾಡಕ್ಕೆ ಕೊಟ್ಟಿದ್ದಾರೆ. ನನಗೆ ಅರ್ಥ ಆಗ್ತಿಲ್ಲ, ಆ ವಿಶ್ವವಿದ್ಯಾನಿಲಯಗಳಲ್ಲಿ ಕಲಿತಿರ್ತಕ್ಕಂಥ ಮಕ್ಕಳಿಗೆ ನೀವು ಇನ್ನೂ ಏನು ಮಾಡ್ತಿದ್ದೀರಿ? ನೀವು ಯಾಕೆ ಇನ್ನೂ ಬೀದಿಗಿಳಿತಿಲ್ಲ? ಈ ಬೆಂಗಳೂರಿನ ಅಸ್ಮಿತೆಯನ್ನು ತಗೊಂಡೋಗಿ ಕಾಂಗ್ರೆಸ್ ಅವರು ಅವ್ರ ಹೈಕಮಾಂಡ್ ಪಾದಕ್ಕಿಡ ಕೊಟ್ಟಿದ್ದಾರೆ ವೀಕ್ಷಕರೇ. ಕೊನೆಗೆ ಒಂದು ದಿವಸ ಈ ಬೆಂಗಳೂರನ್ನು ಯಾರ್ದೋ ಮುಸಲ್ಮಾನರ ಹೆಸರಿಟ್ಟು ಇಟ್ಬಿಡ್ತಾರೆ ಇವರು, ಅಂಥ ಜನ ಇವರು. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಇದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಹೋರಾಟಗಳಾಗಬೇಕು. ಇದು ಯಾವುದೇ ಕಾರಣಕ್ಕೂ ಬೆಂಗಳೂರು ಯೂನಿವರ್ಸಿಟಿ ಅದು ಬೆಂಗಳೂರು ಯೂನಿವರ್ಸಿಟಿಯಾಗೇ ಇರಬೇಕು. ನೀವು ಆಗ ಏನಾದರೂ ಬದಲಾವಣೆ ಮಾಡಬೇಕು ಹೆಸರು ಅನ್ನೋದೇ ಆದರೆ ಸಾಕಷ್ಟು ಜನ ಇಲ್ಲೇ ಇದ್ದಾರೆ. ಕುವೆಂಪು ಇದ್ದಾರೆ, ಅಡಿಗರಿದ್ದಾರೆ, ಯಾರಾದರೂ ಒಬ್ರು ಹೆಸರಿಡಿ, ಕವಿಗಳ ಹೆಸರಿಡಿ, ಸಾಹಿತಿಗಳ ಹೆಸರಿಡಿ, ಪರವಾಗಿಲ್ಲ. ನೀವು ಎಲ್ಲೋ ಇರೋ ಮನಮೋಹನ್, ನಮ್ಮ ಅವ್ರ ಮೇಲೆ ತುಂಬ ಗೌರವ ಇದೆ. ಮನಮೋಹನ್ ಸಿಂಗ್ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದವರು, ಆದರೆ ಅವರು ಒಂದು ಪಕ್ಷದ ವ್ಯಕ್ತಿ, ಹಾಗಾಗಿ ಅವ್ರ ಹೆಸರು ಇಡೋದು ಬೇಡ. ಸಾರ್ವಜನಿಕವಾಗಿ ಸಾರ್ವಜನಿಕರು ಎಲ್ಲರೂ ಒಪ್ಪ ಅಂತ ಒಂದು ಇಲ್ಲಿಯ ನಮ್ಮ ಮಣ್ಣಿನ ಒಬ್ಬ ಸಾಹಿತಿನೋ, ಇತಿಹಾಸಕಾರನೋ ಅಥವಾ ಒಬ್ಬ ಕವಿ ಯಾರಾದರೂ ಪರವಾಗಿಲ್ಲ, ಒಬ್ಬ ಸೂಕ್ತವಾದ ವ್ಯಕ್ತಿ ಹೆಸರನ್ನು ಇಡಿ. ನೀವು ಮನಮೋಹನ್ ಸಿಂಗ್ ಹೆಸರಿಡೋ ಅಗತ್ಯ ಇಲ್ಲ. ಮನಮೋಹನ್ ಸಿಂಗ್ ಎಲ್ಲೋ ಇರೋ ಮನಮೋಹನ್ ಸಿಂಗ್ನ ಇಲ್ಲಿ ಕರ್ಕೊಂಡ್ಬಂದು ನೀವು ಅವ್ರನ್ನ ಪ್ರತಿಷ್ಠಾಪನೆ ಮಾಡೋ ಅಗತ್ಯ ಇಲ್ಲ. ನಾವು ಈಗಾಗಲೇ ಸಾಕಷ್ಟು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಇವ್ರ ಹೆಸರುಗಳೆಲ್ಲ ಕೇಳಿ ಕೇಳಿ ನಮ್ಗೆ ಸಾಕಾಗಿದೆ. ಇದು ಯಾವುದೇನು ಕುಟುಂಬದ ಆಸ್ತಿ ಅಲ್ಲ ಇದು. ನೀವು ತಂದೆಲ್ಲ ಬರೀ ನಿಮ್ಮ ಕಾಂಗ್ರೆಸ್ ಅವ್ರ ಹೆಸರಿಟ್ಕೊಂಡು ಕುತ್ಕೊಳ್ಳೋದಕ್ಕಿಲ್ಲಿ ಯಾಕ್ರಿ ನಾವು ಬರೀ ನಿಮ್ಮನ್ನೇ ಓದ್ಕೋಬೇಕು? ಹಾಂ, ಇಡ್ರಿ ಚೆನ್ನಮ್ಮನ ಹೆಸರು ಇಡ್ರಿ, ಯಾಕೆ ಆಗಲ್ವ ನಿಮಗೆ? ಸಂಗೊಳ್ಳಿ ರಾಯಣ್ಣ ಹೆಸರು ಇಡ್ರಿ. ಹಾಂ, ಏನಕ್ಕೆ ಮನಮೋಹನ್ ಸಿಂಗ್ ಹೆಸರು ಇಡ್ತಿದ್ದೀರಿ? ಇಡ್ರಿ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರು ಇಡ್ರಿ. ಹಾಂ, ನೀವು ಅದನ್ನೆಲ್ಲ ಮಾಡೋದಿಲ್ಲ. ನೀವು ಬರೀ ನಿಮ್ಮ ಕಾಂಗ್ರೆಸ್ ಹೆಸರು ಹೇಳ್ಕೊಂಡೇ ಹೋಗ್ಬೇಕು, ಸಾಕು. ನಾವೆಲ್ಲ ಹೇಳಿದ್ದೀವಿ ಇಷ್ಟು ದಿವಸದಿಂದ, ಸ್ಟಾಪ್ ಮಾಡಿ ಇದನ್ನೆಲ್ಲ, ಬೇಕಾಗಿಲ್ಲ ಇದು. ದಯವಿಟ್ಟು ಇದ್ರ ಬಗ್ಗೆ ಹೋರಾಟಗಳು ಮಾಡಬೇಕು. ಮತ್ತು ಕನ್ನಡ ಪರ ಹೋರಾಟಗಾರರು ಇದ್ರ ಬಗ್ಗೆ ದನಿ ಎತ್ತಬೇಕು. ಇಮ್ಮಡಿ ಪುಲಕೇಶಿ ಹೆಸರಿಡಿ, ಅಶೋಕನ ಹೆಸರಿಡಿ, ಪರವಾಗಿಲ್ಲ, ಅವರೆಲ್ಲ ದೇಶ ಕಟ್ಟ ಕೆಲಸ ಮಾಡಿದ್ದಾರೆ. ಇಡೀ ನೀವು ಯಾವುದೋ ಒಂದು ರಾಜಕೀಯ ಪಕ್ಷದಲ್ಲಿ ಪ್ರಧಾನಮಂತ್ರಿ ಆಗಿದ್ದವ್ರು ಹೆಸರಿಟ್ಬಿಟ್ರೆ ಅದು ನಿಮ್ಮ ಕಾಂಗ್ರೆಸ್ಸಿಂದ ಬಂದಿರೋರಿಗೆ ಯಾಕೆ ಏನಂತ ಹರ್ಕತ್ತೇನಿಲ್ಲ ಇಲ್ಲಿ.
ಬೇಕಾಗಿಲ್ಲ ಇದು. ಇದ್ರ ಬಗ್ಗೆ ದಯವಿಟ್ಟು ಹೋರಾಟಗಳು ಶುರು ಮಾಡಬೇಕು, ಇದ್ರ ಬಗ್ಗೆ ಹೋರಾಟಗಳಾಗಬೇಕು ದೊಡ್ಡ ದೊಡ್ಡ ಧ್ವನಿನಲ್ಲಿ. ಸಿದ್ದರಾಮಯ್ಯನವರೇ, ನೀವು ಹೆಚ್ಚೆಚ್ಚಿಗೆ ಓಲೈಕೆ ಮಾಡ್ತಿದ್ದೀರಿ, ಅದನ್ನು ನಿಲ್ಲಿಸಿ. ಮತ್ತು ಆಡಳಿತ ವ್ಯವಸ್ಥೆ ಹದಗೆಟ್ಟಿದೆ, ಕಾನೂನು ವ್ಯವಸ್ಥೆ ಕೆಟ್ಟೋಗಿದೆ ಈ ರಾಜ್ಯದಲ್ಲಿ. ನೀವು ಅದ್ರ ಬಗ್ಗೆ ಗಮನ ಹರಿಸಿ ಅದನ್ನು ಸರಿಯಾದ ರೀತಿಯಲ್ಲಿ ಸಹಬದಿಗೆ ತೊಗೊಂಡು ಬನ್ನಿ. ಬೆಂಗಳೂರಲ್ಲಿ ವಿಶೇಷವಾಗಿ ಬೆಂಗಳೂರು ರಸ್ತೆಗಳನ್ನ ಸರಿ ಮಾಡಿ ಅನ್ನೋ ಹೇಳುವ ಮುಖಾಂತರ ಇವತ್ತಿನ ಟ್ಯಾಕ್ಸಿವಾಲ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮನ್ನು ಹೆಚ್ಚೆಚ್ಚು ಪ್ರೋತ್ಸಾಹಿಸ್ತೀರಿ.
ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ.